ಮೈಕ್ರೋ ಫೈನಾನ್ಸ್ ಗಳಿಗೆ ತಹಸೀಲ್ದಾರ್ ಕುಂಞಿ ಅಹಮದ್ ಖಡಕ್ ಎಚ್ಚರಿಕೆ. ತುರುವೇಕೆರೆ ತುರುವೇಕೆರೆ ತಾಲೂಕಿನಲ್ಲಿ ಬೀಡು ಬಿಟ್ಟಿರುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಜನರಿಗೆ ಕಿರುಕುಳ ನೀಡುತ್ತಾರೆಂಬ ಆರೋಪದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಎ. ಎನ್. ಅಹಮದ್ ಅವರು ಖಡಕ್ ಎಚ್ಚರಿಕೆ ನೀಡಿದರು. ಮೈಕ್ರೋ ಫೈನಾನ್ಸ್ಗಳು ನೀಡಿರುವ ಸಾಲ ವಸೂಲಾತಿಯಲ್ಲಿ ಸಾಲಗಾರರಿಗೆ ಕಿರುಕುಳ ನೀಡುತ್ತಾರೆಂಬ ದೂರಿನ ಹಿನ್ನೆಲೆಯಲ್ಲಿ ತುರುವೇಕೆರೆಯ ಪ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಹಾಗೂ ಸಭೆಯಲ್ಲಿ ಎಚ್ಚರಿಕೆ ನೀಡಿದರು. ತಹಸೀಲ್ದಾರ್ ಅವರು ಸ್ವಯಂ ಪ್ರೇರಿತ ದೂರು ದಾಖಲಿಸುವ ಎಚ್ಚರಿಕೆ ನೀಡಿದ್ದಾರೆ. ವಿವಿಧ ಫೈನಾನ್ಸ್ ಕಂಪನಿಗಳ ವ್ಯವಸ್ಥಾಪಕರು, ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು. ಈ ಸಭೆಯಲ್ಲಿ ಮೈಕ್ರೋ ಫೈನಾನ್ಸ್ಗಳ ನೀತಿ ನಿಯಮಾವಳಿ, ಸಾಲ ವಸೂಲಾತಿ ವಿವರಗಳನ್ನು ತಹಸೀಲ್ದಾರ್ ಪಡೆದರು.
ಲಿಂಕ್ ಮಾಡ್ತಾ ಇದ್ದಾರೆ.
Two lakh, three lakh.
Two lakh, three lakh, ಯಾವುದೇ ಸಿಬಿಲ್ ನೋಡ್ತಾ ಇಲ್ಲ. ಅಲ್ಲೂ ಕೂಡ ತುಂಬಾ
ಇರೋದೇ ಹೆವಿ ಆಗಿದೆ.
ಅ- ಅ- ಅದನ್ನೇ ನೆನ್ನೆ ಡಿ ಸಿ ಮೀಟಿಂಗ್
ಆ ಥರ ಮಾಡಿದ್ರೆ ಎಲ್ಲಪ್ಪ ಇದಾಗಿದೆ. ಮತ್ತೆ ಮತ್ತೆ ಸರ್, ಅದೇನಂದ್ರೆ ವೀಕ್ಲಿ ಕ್ಯಾಪ್ ಜಾಸ್ತಿ ಕೊಟ್ಟಿದ್ದಾರೆ. ಈಗ ಒಂದ್ ವ್ಯಕ್ತಿಗೆ two and half lakh, three lakh loan ಕೊಟ್ಬಿಟ್ಟು ಟೆನ್ ತೌಸಂಡ್, ಟ್ವೆಲ್ ತೌಸಂಡ್ ಈ ತರ ಇ ಎಂ I ಬರ್ತಾ ಇದ್ದಾವೆ.
ಅದನ್ನೇ.
ಅಲ್ಲ ರೀ, ಈಗ ನಮ್ಮದೇ ಫಾರ್ ಎಕ್ಸಾಂಪಲ್ ಹೇಳಿದ್ದೀನಿ ನಾನು. ಸ್ವಲ್ಪ ಲೋನ್ ಮಾಡಿದ್ದೆ ನನಗೂ ಯಾವ್ದೋ I C I C bank personal ಎರಡು every month thirty eight thousand ಬರ್ತಿದೆ ನನಗೆ ಕಷ್ಟ ಆಗ್ತದೆ.
ಸರ್, ಈಗ ಎರಡು ಮೇಜರ್ ಲೋನ್ ಎಲ್ಲ ಹಿಂಸೆ ಆಗ್ತಾ ಇದೆ ಸರ್ ಜನರಿಗೆ.
ಅಲ್ಲ, ಈಗ ನೀವು ಲೋನ್ ಕೊಡ್ತೀರಲ್ಲ, ರಿಕವರಿ ಮಾಡೋದಕ್ಕೆ ನೀವು ಐಟಮ್ ಒಬ್ಬರು ತಗೊಳ್ಳಿ ಅಂತ ಕೊಡ್ತೀರ ಏನು ಅಂತ ಗೊತ್ತಿಲ್ಲ.
ನಾನು ಕ್ಲಾಸ್ ಒನ್ ಆಫೀಸರ್.
ಈಗ ಸೀರಿಯಸ್ ತಗೊಳ್ಳಿ ಅಂತ ಕೊಟ್ಟರೆ ಅವ್ನು ಖಂಡಿತ ಆಗ್ತಾ ಇಲ್ಲ.
ದುಡಿತಾರೆ, ಗಂಡ ಹೆಂಡತಿ ದುಡಿತಾರ. ಆಮೇಲೆ ಅನ್ಮ್ಯಾರಿಡ್ ಮಗ ಇದ್ನಂತಂದ್ರೆ ಅವನು ದುಡಿತಾರ. ಮೂರು ಜನ ಇನ್ಕಮ್ ತಗೋತಾರೆ. ಇನ್ಕಮ್ ಜೊತೆಗೆ ಸಿಬಿಲ್ ಚೆಕ್ ಮಾಡಿ, ಗಂಡಂದ ಎಷ್ಟು ಲೋನ್ ಇದೆ, ಮಗಂದ ಎಷ್ಟು ಲೋನ್ ಇದೆ, ಅಷ್ಟೆಲ್ಲ ಡಿಡಕ್ಷನ್ ಆಗಿ ರಿಮೈನಿಂಗ್ ಲೋನ್ ಮಾತ್ರ ಪ್ರೊವೈಡ್ ಮಾಡೋದು. ಅದಕ್ಕೆ ಎರಡು ಕ್ಯಾಪ್ ಅಲ್ಲಿ ತಗೊಂತೀವಿ ಸರ್. ಬರೀ ಮೈಕ್ರೋ ಫೈನಾನ್ಸ್ ಒಂದೇ ತಗೊಳಲ್ಲ, ಲೋನ್ ತೆಗ್ದಿದ್ದಾರೆ ಅಂದ್ರೆ ನಮ್ಮಲ್ಲಿ ಲೋನ್ ಲೋನ್ ಬರಲ್ಲ ಸರ್.
ಲೋನೇ ಬರಲ್ಲ ಸರ್.
ಗೋಲ್ಡ್ ಲೋನ್ ಲೋನ್ ಬರಲ್ಲ.
ಗೋಲ್ಡ್ ಲೋನ್ ತಗೊಂಡಿದ್ದಾರೆ ಲೋನೇ ಕೂಡ
ಅಗ್ರಿಕಲ್ಚರ್ ಲೋನ್ ತಗೊಂಡ್ರೆ ಲೋನ್ ಬರಲ್ಲ.
ಆಲ್ರೆಡಿ
ಫೈವ್ ಹಂಡ್ರೆಡ್ ರುಪೀಸ್ ಒಂದು ಹೆಲ್ತ್ ಇನ್ಸೂರೆನ್ಸ್ ಮಾಡಿದ್ರೆ ಪಾಪ ಅವ್ರಿಗೆ ಏನ್ ಗೊತ್ತಾ? ಆಯ್ತಾ, ಆಚೆ ಈಚೆ ಹೋದ್ರೆ ಫೀಲ್ಡ್ ವಿಸಿಟ್ ಇರ್ತಾರೆ, ಏನೋ ಹೆಚ್ಚು ಕಡಿಮೆ ಆದ್ರೆ ಎಲ್ಲ ಕಡೆ ನಾವು ವಿಸಿಟ್ ಮಾಡಬೇಕಾಗ್ತದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮಾನ್ಯ ಶಾಸಕರ ನೇತೃತ್ವದಲ್ಲೂ ಕೂಡ ಒಂದೊಂದು ಸಭೆಗಳನ್ನ
ಕ್ಲಿಯರ್ ಆಗಿ ಕೇಳ್ಕೊಳ್ಬೇಡಿ ಸರ್, ಅದನ್ನು ಕ್ಲಿಯರ್ ಆಗಿ.
ಆಯ್ತಾ? ಇದುವರೆಗೂ ತಾವೆಲ್ಲ ಭಾಗವಹಿಸಿ ಉತ್ತಮ ರೀತಿಯ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ವಿ. ನಾವು ಕೂಡ ನಮಗೆ ಕೆಲವೊಂದು ಹೇಳಿದ್ವಿ ಆರ್ ಬಿ I guidelines policy. ಹಾಗಾಗಿ ತಮಗೆಲ್ಲರಿಗೂ ಪೂರಕವಾದ ವಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ.
ನಮ್ಮ ಮಾಧ್ಯಮ ಆ, ಮಾಧ್ಯಮ ಮಿತ್ರರು ಕೂಡ ಇದರೊಳಗೆ ಭಾಗವಹಿಸಿ ಚರ್ಚೆಯಲ್ಲಿ ಪಾಲ್ಗೊಂಡು ಹಲವಾರು ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ಫೀಲ್ಡ್ ಅಲ್ಲಿ ಹೋಗಿ ಎಲ್ಲಾ ಕಸ್ಟಮರ್ಸ್ಗಳನ್ನ ಭೇಟಿಯಾಗಿ ಪ್ರತಿಯೊಬ್ಬರು ಅವರು ಒಂದು ಕಂಡು ಬಂದಂತ ಒಂದು ನ್ಯೂನ್ಯತೆಗಳು ಮತ್ತು ಅದರಿಂದ ಆಗುವ ಅನಾಹುತಗಳ ಬಗ್ಗೆ ವಿವರ ವಿವರಣೆ ಮಾಡಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಸಭೆಯಲ್ಲಿ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.
ಅಂತ ಮನೆ ಬಿಟ್ಟು ಹೋಗಿರೋರು S A D R D P ಹೋಗ್ಬಿಟ್ಟವ್ರೆ ಪಾಪ, ಈಗೆಲ್ಲ ಮಾಡ್ತಾವ್ರೆ.
ಹಾ, ಈಗ ಅಲ್ಲ ಅಲ್ಲ ಅಲ್ಲ, ಈಗ ಇನ್ನೋಸೆನ್ಸ್ ಹಳ್ಳಿಯವ್ರಿಗೆ ಏನ್ ಗೊತ್ತಪ್ಪ, ಲೋನ್ ಕೊಡ್ತಾರೆ ತಗೊಳ್ತಾರೆ ಕಣೆ, ಏನ್ ಎಜುಕೇಶನ್ ಇಲ್ದ್ರೆ ಹೆಂಗ್ ಮಾಡ್ತಾರೆ?
ಈ ಕ್ರೈಸಿಸ್ ಎಲ್ಲ ಆದ್ಮೇಲೆ ತಗೊಂಡು ಬರ್ತಿರೋದು.
ಅಲ್ಲ, ಇವ್ರು ಹೇಳಿದ್ರ ಕ್ರೆಡಿಟ್ ಕಾರ್ಡ್ ಎಲ್ಲ ಹೆಣ್ಮಕ್ಳಿಗೆಲ್ಲ ಗೊತ್ತಿದ್ದಾರೆ.
ಎಜುಕೇಶನ್ ಏನ್ ಗೊತ್ತಿಲ್ಲದವರು ಹುಡುಗರು ಆಯ್ತು ಲೋನ್ ತಗೊಳ್ತಾರೆ.
ಪರ್ಸನಲ್ ಕ್ರೆಡಿಟ್ ಕಾರ್ಡ್ ಗೊತ್ತಾಗ್ತಾರೆ.
ಸರ್, ಮ್ಯಾಕ್ಸಿಮಮ್ ಒಂದರಿಂದ ಎರಡು ಲಕ್ಷ sir. Sir, S A D R D P sir, maximum ಅವ್ರು ಏನು ಓದಕ್ ಬರಲ್ಲ, ಬರೆಯಕ್ ಬರಲ್ಲ ಅಂದ್ರೆ ಅವ್ರಿಗೆ ಎರಡು ಲಕ್ಷ ಲೋನ್ ಕೊಟ್ಟವ್ರೆ, ಎರಡರಿಂದ ಮೂರು ಲಕ್ಷ
ಸರ್, ಒಂದು ನಿಮಿಷ ಸರ್. ಹೌದು ಸರ್, ಈಗ ಫೈನಾನ್ಸ್ ಅವರು ಲೋನ್ ಕೊಡ್ತಾರೆ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ ಸರ್. ಈಗ ನಾನೊಬ್ಬ ರಾಷ್ಟ್ರೀಯ ಬ್ಯಾಂಕಿಗೆ ಹೋದ್ರೆ ಹತ್ತೇ ಹತ್ತು ರೂಪಾಯಿ ಸಾಲ ಕೂಡ ಕೊಡಲ್ಲ ಸರ್. ನಾನು ಲಕ್ಷಾಂತರ ರೂಪಾಯಿ ದುಡ್ಡನ್ನ ನಾನು ನಾನು ಟ್ರಾನ್ಸಾಕ್ಷನ್ ಮಾಡಿದ್ದೀನಿ. ಒಂದು ಲಕ್ಷ ರೂಪಾಯಿ ನಾನು ಕದ್ಕೊಂಬಂದು ಕೊಡ್ತೀನಿ, ಹಂಗೆ ಕೊಡ್ತೀನಿ, ಸುಮ್ಮನೆ ಇಟ್ಕೊಂಡ್ಬಿಡ್ತಾರೆ, ಡೆಪಾಸಿಟ್ ಇಟ್ಕೊಂಡ್ಬಿಡ್ತಾರೆ ಸರ್. ನಾನು ಲಕ್ಷ ರೂಪಾಯಿ ಸಾಲ ಕೊಡಿ ಅಂತಂದ್ರೆ ಇಪ್ಪತ್ತೆಂಟು ಕಂಡೀಷನ್ಸ್ಗಳು ಹಾಕ್ತಾರೆ ಸರ್. ಇಪ್ಪ ಆ ಕಂಡೀಷನ್ಸ್ ಯಾವುದೇ ಕಾರಣಕ್ಕೂ ಜನಸಾಮಾನ್ಯರು ತೀರ್ಸಕ್ಕಾಗಲ್ಲ ಸರ್. ಇದು ಪ್ರಾಕ್ಟಿಕಲ್. ಇದು ಇವರು ಅಲ್ಲ, ನನ್ಗೆ ಯಾರು ಇವ್ರು ಯಾರೋ ಗೊತ್ತಿಲ್ಲ, ನನ್ಗೆ ಯಾರು ಬಂದು ಯಾರು ಗೊತ್ತಿರೋ ಗೊತ್ತಿಲ್ಲ. ಇವರಂತೂ ಯಾರ ಮೇಲೆ ಬೇಸ್ ಮೇಲೆ ಸಾಲ ಕೊಟ್ಟ ಎಷ್ಟು ನಡ್ಕೊಂಡು ಹೋಗ್ತಾರೆ ಸರ್. ಈ ದಯವಿಟ್ಟು ಈ ನ್ಯಾಷನಲ್ ಬ್ಯಾಂಕ್ನವ್ರು ಇಪ್ಪತ್ತೆಂಟು ತರ ಕೇಳೋ ಬದಲು ಸರ್, ಸರಳವಾದಂತಹ ಒಂದು ವ್ಯವಸ್ಥೆ ಮಾಡಿಬಿಟ್ರೆ ಯಾರು ಇವ್ರ ಹತ್ರ ದುಡ್ಡು ಹೋಗಲ್ಲ ಸರ್. ಇದು ಸತ್ಯ ಸರ್, ನನ್ನ ಪ್ರಾಕ್ಟಿಕಲ್ ಇದು. ನಾನು ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿ ಮೋಟ ಒಂದು ಲಕ್ಷ ರೂಪಾಯಿ ಸಾಲ ಕೊಡಿ ಸರ್ ಅಂದ್ರೆ ಇಪ್ಪತ್ತೆಂಟು ಡಾಕ್ಯುಮೆಂಟ್ ಕೇಳಿದ್ರು ಸರ್.
ನಿಮ್ಗೆಲ್ಲ ನನಗೆ ಕೇಳ್ತಾರೆ.
ಆ ಮತ್ತೆ ನೀವು ಸಾಲ ಹೆಂಗ್ ಕೊಡ್ತಾರೆ? ನನ್ನ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕು ಸರ್, ಎಜುಕೇಶನ್ ಲೋನ್ ಕೊಡಲ್ಲ.
ನಾಚಿಕೆ ಆಗಲ್ಲ ಸರ್.
ಮುದ್ರಾ ಲೋನ್ ಅನ್ನ ಎಷ್ಟು ಜನ ಯುಟಿಲೈಸ್ ಮಾಡ್ಕೊಂಡವ್ರೆ ನೋಡಿ ಸರ್. ಎಲ್ಲೂ ಕೂಡ ಬ್ಯಾಂಕ್ಗಳಲ್ಲಿ ಅದ್ರ ಬಗ್ಗೆ ಸೌಂಡೇ ಮಾಡಲ್ಲ.
ಕೊಡುವಂಥದ್ದು. ಇಲ್ಲಿ ಹದಿನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ನಾವು ಅವರಿಗೆ ಗ್ರೂಪ್ ಸಾಲ ಇದರಲ್ಲಿ ಅಂದ್ರೆ ಬ್ಯಾಂಕ್ ಥ್ರೂ ಆಗಿ ಸಾಲ ಕೊಡಿಸ್ತೇವೆ ಸರ್. ಇನ್ನೊಂದು ಎರಡು ಲಕ್ಷ ಸಾಲ ಕೊಡ್ತಾರೆ ಅಂತ ಹೇಳಿ
ಏ ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಪ್ಪ, ಲಾಸ್ಟ್
ಅಂತಂದ್ರೆ ಸರ್, ನಾವು ಎರಡು ಲಕ್ಷ ಏಕಕಾಲದಲ್ಲಿ
ಅದು ಏನಾದ್ರು ಓಲ್ಡ್ ಇದೆ ಬ್ಯಾಲೆನ್ಸ್ ಆದ್ರೆ ಅದ್ರ ಮೇಲೆ ನೀವು ಚಕ್ರಬಡ್ಡಿ ಹಾಕ್ತೀರ ನೀವು.
ಇಲ್ಲ ಸರ್, ಆ ರೀತಿ ಚಕ್ರಬಡ್ಡಿ ಸಿಸ್ಟಮ್ಸ್ ಇರಲ್ಲ ಸರ್.
ಏ ಆಗುತ್ತೆ, ಯಾಕೆ ಆಗೋದಿಲ್ಲ?
ಇನ್ನೊಂದೇನು ಸರ್, ಇನ್ನೊಂದು ಯಾವ ರೀತಿ ಅಂತ ಹೇಳಿದ್ರೆ, ಎರಡು ಲಕ್ಷ ಸಾಲವನ್ನು
ಯಾವುದೇ ಮೈಕ್ರೋ ಫೈನಾನ್ಸ್
ಮೈಕ್ರೋ ಫೈನಾನ್ಸ್ ಅಲ್ಲಿ ನಿಮಗೇನೋ ಏನು ಟರ್ಮ್ ಇರ್ತಾರೆ, ಟೈಮಲ್ಲಿ ಯಾವುದೇ ರೀತಿ ಇಂಟ್ರೆಸ್ಟ್ ಹಾಕಲ್ಲ.
ಅಂತ ಮನೆ ಬಿಟ್ಟು ಹೋಗಿರೋರು S A D R D P ಹೋಗ್ಬಿಟ್ಟವ್ರೆ ಪಾಪ, ಈಗೆಲ್ಲ ಮಾಡ್ತಾವ್ರೆ.
ಹಾ, ಈಗ ಅಲ್ಲ ಅಲ್ಲ ಅಲ್ಲ, ಈಗ ಇನ್ನೋಸೆನ್ಸ್ ಹಳ್ಳಿಯವ್ರಿಗೆ ಏನ್ ಗೊತ್ತಪ್ಪ, ಲೋನ್ ಕೊಡ್ತಾರೆ ತಗೊಳ್ತಾರೆ ಕಣೆ, ಏನ್ ಎಜುಕೇಶನ್ ಇಲ್ದ್ರೆ ಹೆಂಗ್ ಮಾಡ್ತಾರೆ?
ಈ ಕ್ರೈಸಿಸ್ ಎಲ್ಲ ಆದ್ಮೇಲೆ ತಗೊಂಡು ಬರ್ತಿರೋದು.
ಅಲ್ಲ, ಇವ್ರು ಹೇಳಿದ್ರ ಕ್ರೆಡಿಟ್ ಕಾರ್ಡ್ ಎಲ್ಲ ಹೆಣ್ಮಕ್ಳಿಗೆಲ್ಲ ಗೊತ್ತಿದ್ದಾರೆ.
ಎಜುಕೇಶನ್ ಏನ್ ಗೊತ್ತಿಲ್ಲದವರು ಹುಡುಗರು ಆಯ್ತು ಲೋನ್ ತಗೊಳ್ತಾರೆ.
ಪರ್ಸನಲ್ ಕ್ರೆಡಿಟ್ ಕಾರ್ಡ್ ಗೊತ್ತಾಗ್ತಾರೆ.
ಸರ್, ಮ್ಯಾಕ್ಸಿಮಮ್ ಒಂದರಿಂದ ಎರಡು ಲಕ್ಷ sir. Sir, S A D R D P sir, maximum ಅವ್ರು ಏನು ಓದಕ್ ಬರಲ್ಲ, ಬರೆಯಕ್ ಬರಲ್ಲ ಅಂದ್ರೆ ಅವ್ರಿಗೆ ಎರಡು ಲಕ್ಷ ಲೋನ್ ಕೊಟ್ಟವ್ರೆ, ಎರಡರಿಂದ ಮೂರು ಲಕ್ಷ.
ಸರ್, ಒಂದು ನಿಮಿಷ ಸರ್. ಹೌದು ಸರ್, ಈಗ ಫೈನಾನ್ಸ್ ಅವರು ಲೋನ್ ಕೊಡ್ತಾರೆ, ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ ಸರ್. ಈಗ ನಾನೊಬ್ಬ ರಾಷ್ಟ್ರೀಯ ಬ್ಯಾಂಕಿಗೆ ಹೋದ್ರೆ ಹತ್ತೇ ಹತ್ತು ರೂಪಾಯಿ ಸಾಲ ಕೂಡ ಕೊಡಲ್ಲ ಸರ್. ನಾನು ಲಕ್ಷಾಂತರ ರೂಪಾಯಿ ದುಡ್ಡನ್ನ ನಾನು ನಾನು ಟ್ರಾನ್ಸಾಕ್ಷನ್ ಮಾಡಿದ್ದೀನಿ. ಒಂದು ಲಕ್ಷ ರೂಪಾಯಿ ನಾನು ಕದ್ಕೊಂಬಂದು ಕೊಡ್ತೀನಿ, ಹಂಗೆ ದುಡ್ಡು ಸುಮ್ಮನೆ ಇಟ್ಕೊಂಡ್ಬಿಡ್ತಾರೆ, ಡೆಪಾಸಿಟ್ ಇಟ್ಕೊಂಡ್ಬಿಡ್ತಾರೆ ಸರ್. ನಾನು ಲಕ್ಷ ರೂಪಾಯಿ ಸಾಲ ಕೊಡಿ ಅಂತಂದ್ರೆ ಇಪ್ಪತ್ತೆಂಟು ಕಂಡೀಷನ್ಸ್ಗಳು ಹಾಕ್ತಾರೆ ಸರ್. ಇಪ್ಪ ಆ ಕಂಡೀಷನ್ಸ್ ಯಾವುದೇ ಕಾರಣಕ್ಕೂ ಜನಸಾಮಾನ್ಯರು ತೀರ್ಸಕ್ಕಾಗಲ್ಲ ಸರ್. ಇದು ಪ್ರಾಕ್ಟಿಕಲ್. ಇದು ಇವರು ಅಲ್ಲ, ನಂಗೆ ಯಾರು ಇವ್ರು ಯಾರೋ ಗೊತ್ತಿಲ್ಲ, ನನ್ಗೆ ಯಾರು ಬಂದು ಯಾರು ಕೂತಿಯಾರೋ ಗೊತ್ತಿಲ್ಲ. ಇವರಂತೂ ಯಾರ ಮೇಲೆ ಬೇಸ್ ಮೇಲೆ ಸಾಲ ಕೊಟ್ಟ ಇಷ್ಟ ನಡ್ಕೊಂಡು ಹೋಗ್ತಾರೆ ಸರ್. ಈ ದಯವಿಟ್ಟು ಈ ನ್ಯಾಷನಲ್ ಬ್ಯಾಂಕ್ನವ್ರು ಇಪ್ಪತ್ತೆಂಟು ತರ ಕೇಳೋ ಬದಲು ಸರ್, ಸರಳವಾದಂತಹ ಒಂದು ವ್ಯವಸ್ಥೆ ಮಾಡಿಬಿಟ್ರೆ ಯಾರು ಇವ್ರ ಹತ್ರ ದುಡ್ಡು ಹೋಗಲ್ಲ ಸರ್. ಇದು ಸತ್ಯ ಸರ್, ನನ್ನ ಪ್ರಾಕ್ಟಿಕಲ್ ಇದು. ನಾನು ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿ ಮೋಟ ಒಂದು ಲಕ್ಷ ರೂಪಾಯಿ ಸಾಲ ಕೊಡಿ ಸರ್ ಅಂದ್ರೆ ಇಪ್ಪತ್ತೆಂಟು ಡಾಕ್ಯುಮೆಂಟ್ ಕೇಳಿದ್ರು ಸರ್.
ನಿಮ್ಗೆಲ್ಲ ನನಗೆ ಕೇಳ್ತಾರೆ.
ಮತ್ತೆ ನೀವು ಸಾಲ ಹೆಂಗ್ ಕೊಡ್ತಾರೆ? ನನ್ನ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕಾ ಸರ್? ಎಜುಕೇಶನ್ ಕೊಡಲ್ಲ.
ಮುದ್ರಾ ಲೋನ್ ಅನ್ನ ಎಷ್ಟು ಜನ ಯುಟಿಲೈಸ್ ಮಾಡ್ಕೊಂಡವ್ರೆ ನೋಡಿ ಸರ್. ಎಲ್ಲೂ ಕೂಡ ಬ್ಯಾಂಕ್ಗಳಲ್ಲಿ ಅದ್ರ ಬಗ್ಗೆ ಸೌಂಡೇ ಮಾಡಲ್ಲ.
ಕೊಡುವಂಥದ್ದು ಇಲ್ಲಿ ಹದಿನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ನಾವು ಅವರಿಗೆ ಗ್ರೂಪ್ ಸಾಲದಲ್ಲಿ ಅಂದ್ರೆ ಬ್ಯಾಂಕ್ ಥ್ರೂ ಆಗಿ ಸಾಲ ಕೊಡಿಸ್ತೇವೆ ಸರ್. ಇನ್ನೊಂದು ಎರಡು ಲಕ್ಷ ಸಾಲ ಕೊಡ್ತಾರೆ ಅಂತ ಹೇಳಿದ್ರೆ ಸರ್
ಏ ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಪ್ಪ, ಲಾಸ್ಟ್
ಅಂತಂದ್ರೆ ಸರ್, ನಾವು ಎರಡು ಲಕ್ಷ ಏಕಕಾಲದಲ್ಲಿ
ಅದು ಏನಾದ್ರು ಓಲ್ಡ್ ಇದೆ ಬ್ಯಾಲೆನ್ಸ್ ಆದ್ರೆ ಅದ್ರ ಮೇಲೆ ನೀವು ಚಕ್ರ ಬಡ್ಡಿ ಹಾಕ್ತೀರಿ ನೀವು.
ಇಲ್ಲ ಸರ್, ಆ ರೀತಿ ಚಕ್ರ ಬಡ್ಡಿ ಸಿಸ್ಟಮ್ಸ್ ಇರಲ್ಲ ಸರ್.
ಏ ಆಗುತ್ತೆ, ಯಾಕೆ ಆಗೋದಿಲ್ಲ?
ಯಾವುದೇ ಮೈಕ್ರೋ ಫೈನಾನ್ಸ್
ಇನ್ನೊಂದೇನು ಸರ್, ಇನ್ನೊಂದು ಯಾವ ರೀತಿ ಅಂತ ಹೇಳಿದ್ರೆ ಎರಡು ಲಕ್ಷ ಸಾಲವನ್ನು.
ಮೈಕ್ರೋ ಫೈನಾನ್ಸ್ ಅಲ್ಲಿ ಇವ್ರಿಗಿರೋ ಏನು ಟರ್ಮ್ ಇರ್ತಾರೆ, ಆ ಟೈಮಲ್ಲಿ ಯಾವುದೇ ರೀತಿ ಇಂಟ್ರೆಸ್ಟ್ ಹಾಕಲ್ಲ.